ಏಕದಂತ ವೈ ಕಲ್ಯಾಂತ ವೃದ್ಧಿ ಸಿದ್ಧಿ ದ್ವಯರಾಕಾಂತ, ಏಕದಂತ ವೈ ಕಲ್ಯಾಂತ ವೃದ್ಧಿ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಬಾ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಟಕ ಮೋದಕ, ನಟಕ ಮೋದಕ ಕರ್ನಾಟಕ. ಗಜವದನ ಹೇ ರಂಬಾ ವಿಜಯಧ್ವಜ ವಿಭೂತಿ ಗಜವದನ ಹೇ ರಂಬಾ.
ನಿರ್ಮಾಪಕರ ಕುಂದುಕೊರತೆಗಳ ಒಂದು ಚರ್ಚೆಗಾಗಿ ವಿತರಕರು, ನಿರ್ಮಾಪಕರು ಮತ್ತು ಪ್ರದರ್ಶಕರ ಒಂದು ಇವತ್ತಿನ ದಿವಸ ಸಂವಾದ ವೇದಿಕೆಯನ್ನ ಬಹಳಷ್ಟು ಜನಗಳ ಒಂದು ಕೋರಿಕೆ ಮೇಲೆ ಇವತ್ತೊಂದು ಈ ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದ್ದೀವಿ.
ಒಂದ್ ನಿಮಿಷ ಟೈಮ್ ಕೊಟ್ರೆ ಮಾತಾಡ್ತೀನಿ.
ಈಗ ನೋಡಿ,
ಸರ್, ಒಂದೇ ನಾವು ಕೇಳ್ತಾ ಇರೋದು, ಆ ದುಡ್ಡು ಯಾರು ಹೋಗ್ತಾ ಇದೆ ಅದಷ್ಟು ಆನ್ಸರ್ ಕೊಟ್ಟು ಫಸ್ಟು.
UFO ಏನ್ ಕಂಪ್ನಿ ಮಾಡ್ತಾರೆ ಆ ಥರ ಮಾಡಂಗಿದ್ರೆ ಮಾಡಿ, ಇಲ್ಲ ನಾವೆಲ್ಲ ಸೇರಿ ಒಂದು ನಿರ್ಣಯ ತಗೊಳ್ಳೋಣ, exhibitor ಲೆಟರ್ ಬರೆಯೋಣ.
ಸರ್,
ಸರ್, ನಮ್ಗೆ ಈ ತರ ಕಂಪ್ನಿ ಕೊಡ್ತಾರೆ, ದಯವಿಟ್ಟು ನಾವು ಆ ಒಂದು ಪ್ರೊಜೆಕ್ಟ್ ಅವಲಂಬಿಸ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್, ಒಂದು ಕ್ಲಾರಿಟಿ ಕೊಡ್ಲಿ, ಒಂದೇ ಒಂದು ಕ್ಲಾರಿಟಿ ಇರಿ ಸರ್. ಆಡ್ ದುಡ್ಡು ಎಲ್ಲಿ ಹೋಗ್ತಾ ಇದೆ ಕೊಡ್ಲಿ ಇರಿ ಸರ್. ಅವರು
ಅವ್ರು ಅನೌನ್ಸ್ಮೆಂಟ್ ಮಾಡ್ಲಿ.
ಆಡ್ ದುಡ್ಡು ಎಲ್ಲಿ ಹೋಗ್ತಾ ಇದೆ ಸರ್?
ಸರ್, ಸೈಲೆಂಟ್, ಒಂದ್ ನಿಮಿಷ ಸೈಲೆಂಟ್, ಒಂದ್ ನಿಮಿಷ ಸೈಲೆಂಟ್ ಸರ್. ಅನೌನ್ಸ್ ಮಾಡೋದಾದ್ರೆ ಸರ್, ಈ ಕ್ಷಣಕ್ಕೆ ಬೇರೆ ಕಂಪ್ನಿಗಳು ಏನ್ ಪ್ರೊವೈಡ್ ಮಾಡ್ತೀವಿ ಆ ಸರ್ವಿಸ್ ಕೊಡೋದಿದ್ರೆ ಕೊಡಿ ಸರ್. ಇಲ್ಲ ನಿಮ್ ಪ್ರೊಜೆಕ್ಷನ್ ಉಂಟು, ಇಲ್ಲ ನೀವು exhibitor ಹಾಕಿರೋ ನಿಮ್ದು ಉಂಟು, ನೀವು ತಗೊಂಡೋಗಿ ನಾವು ವ್ಯವಸ್ಥೆಗಳು ಮಾಡ್ಕೊಡ್ತೀವಿ ಸರ್. ಇಲ್ಲ ಆರ್ಡರ್ ಮಾಡ್ಬೇಕು ನೀವು, ಕೊಡ್ತೀವಿ ಇಲ್ಲ ಇಲ್ಲ ಕೊಡ್ತೀವಿ ಅಥವಾ ಇಲ್ಲ ಮಾತ್ರ
ಸರ್ ಶ್ರೀನಿವಾಸ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಶ್ರೀನಿವಾಸ್ ಸರ್,
ಸರ್. ನಿರ್ಮಾಪಕರು ಸಿನಿಮಾ ಕೊಡೋದು ಬೇಡ ಸರ್,
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಕ್ಲಾರಿಟಿ
ಹೋಗ್ಬಿಡ್ದು ಅಷ್ಟೇ ಸರ್. ಕರ್ನಾಟಕದಿಂದ ಒಂದು ಸಿನಿಮಾ ಹೋಗ್ಬಿಡ್ದು ಸರ್, ಓಪನ್ ಆಗಿ ಹೇಳ್ತಾ ಇದೀನಿ.
ಸರ್. ಎರಡು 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 ಕ್ಲಾರಿಟಿ
ಕರ್ನಾಟಕದಲ್ಲಿ ಆಗ್ಬೇಕು, ಮೂರು ಬೆಳಕೆಗಳು ಕರ್ನಾಟಕದಲ್ಲಿ ಆಗಲ್ಲ ಅಂದ್ರೆ ನೀವು ಸರ್ವಿಸ್ ನಮ್ಗೆ ಬೇಡ, ಬೇಡ ಸರ್ವಿಸು.
ಸರ್. ಆಡ್ ಬಗ್ಗೆ ಅವರು ಕ್ಲಾರಿಟಿ ಕೊಡ್ತಾ ಇಲ್ಲ ಯಾಕೆ?
ಸರ್ ಸರ್ ಒಂದ್ ನಿಮಿಷ ಸರ್, ದಯವಿಟ್ಟು ಒಂದ್ ನಿಮಿಷ ಸುಮ್ಮನೆ ಇರಿ ಸರ್. ಅವರು ಒಂದ್ ನಿಮಿಷ ಯಾರು ಮಧ್ಯೆ ಮಾತಾಡಬೇಡಿ. ಅವರು ನಾವು ತುಂಬಾ ಮಾತಾಡೋ ಜಾಗ ಖಾಲಿ ಮಾಡ್ತಾರೆ, ಅವ್ರು ಹೇಳ್ತಾರೆ, ಉತ್ತರ ಕೊಡ್ತಾರಂತೆ. ಅಕಸ್ಮಾತ್ ನಮಗೆ ಸರಿಯಾಗಿಲ್ಲ ಅಂದ್ರೆ ನಾಳೆ ಸ್ಟಾಪ್ ಪ್ರೊಟೆಸ್ಟ್ ಮಾಡೋಣ ಬಿಡಿ. ಅವ್ರು ಉತ್ತರ ಕೊಟ್ಕೊಳ್ಳಿ, ಹೋಗ್ಬಿಟ್ರೆ ಸಾಕು. ಏನ್ ಹೇಳಿದ್ರು ಹೇಳ್ಬಿಡ್ಲಿ ಸರ್. ಶ್ರೀನಿವಾಸ್ ಅವರೇ, ಒಂದ್ 5 ನಿಮಿಷ ಅವಕಾಶ ಕೊಡಿ. 5 ಮಿನಿಟ್ಸ್ ಪಿನ್ ಡ್ರಾಪ್ ಆದ್ರೆ ಆಗಿದವರು ನಮ್ಗೆ ಗೊತ್ತು ಏನ್ ಮಾಡ್ಬೇಕು ಅದು ಮಾಡೋಣ.
ಸರ್,
ಬೇರೆ
ಅದನ್ನೇ ಕೇಳೋಣ ಸರ್. ಸರ್, ಅವ್ರ ಮನೆ ಹೋಗಿ ಕೇಳ್ಬಿಡ್ಲಾಗಿದ್ರೆ ಮಾತಾಡ್ತಾರಂತ ಅವಕಾಶ. ಏನ್ ಮಾತಾಡ ಕೇಳೋದಿರಿ ಒಂದು ನಿಮಿಷ, ಏನ್ ಮಾತಾಡ್ತಾರೆ ಕೇಳೋದಿರಿ ಸ್ವಲ್ಪ ಮಾತಾಡಿ ಸರ್.
ಹಲೋ
ಕತೆ ಕೇಳ್ತಾ ಕೂತವ್ರಲ್ಲಿ 1 ಅವರ್ ಸಾಕು
ಸರ್, ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ ಸರ್.
ಸರ್, ಈಗ ಮಧ್ಯ ಮಧ್ಯ ಮಾತಾಡಿ ನಮ್ಗೆ ಲಾಸ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಎಲ್ಲರೂ ದಯವಿಟ್ಟು
ನೋಡೋಣ ಸರ್, ಲಾಸ್ ಏನಾಗುತ್ತೆ ನೋಡೋಣ.
ಈಗ ಆಲ್ರೆಡಿ ಕಾಂಪಿಟೇಷನ್ ಇದೆ, ಮಾಡೋ ಕೆಲಸ ನಾವು ಖಂಡಿತ ಮಾಡೋಣ.
ಏನ್ ಲಾಸ್ ಆಗುತ್ತೆ?
ಬಟ್ ಅದಕ್ಕೆ ಅವ್ರೇನ್ ಆಗಿದ್ರು ನಾವು ಮಾಡೋಣ ಬಿಡಿ, ನಾನು ಪ್ರಪೋಸಲ್ ಕೊಡಿ.
ಏನ್ ಲಾಸ್ ಆಗುತ್ತೆ? ಬೇರೆ ಪ್ರಾಜೆಕ್ಟ್ಗಳಾಗ್ತಾರೆ, ಕೊಡ್ತೀವಿ. ನಾವೇ ಹಾಕೊಳ್ಳೋಣ ಪ್ರೊಡ್ಯೂಸರ್ಸ್ಗಳು.
ಇನ್ ಕೇಸ್ ಅವ್ರಿಗೆ ಆಗಲ್ಲ ಅಂದ್ರೆ ಬಿಟ್ಟಾಕೋಣ ಬಿಡಿ.
ಹ್ಞೂ ಅಂತ ಊಹೋ ಏನು 8 ವಾರ ಬೇಕು ಯೋಚನೆ ಮಾಡ್ತಾರೆ.
ಸರ್, ಈಗ ನಿಮ್ ಪ್ರಶ್ನೆಗೆ ಸಮಂಜಸವಾದ ಉತ್ತರ ಸಿಕ್ಲಿಲ್ಲ ಅಂದ್ರೆ ನಿರ್ಣಯ ನಾವು ತಗೊಳ್ಳೋಣ ಅಂತ ಹೇಳಿದ್ವಿ.
ಅದನ್ನೇ
ಅವ್ರ ಮುಂದೆ ನಾವು ತಗೊಳ್ಳೋ ಅವಶ್ಯಕತೆ ಇಲ್ಲ, ನಾವು ಡಿಸ್ಕಷನ್ ಮಾಡೋಣ.
ಓಕೆ, ಇಲ್ಲ ಅವ್ರು ಕೇಳಿ, ನಿರ್ಧಾರ ಕೇಳಿ, ನಿರ್ಧಾರ ಕೇಳಿ.
ಸುಮ್ನೆ ಅವ್ರ ಮುಂದೆ ನೀವ್ ಯಾಕೆ ಮಾತಾಡ್ತೀರಾ ಅಲ್ವಾ? ಅವ್ರ 2 ನಿಮಿಷ ಮಾತಾಡ್ತಾರೆ, ಅವ್ರು ಮುಗ್ದೋಗುತ್ತೆ. ರೈಟ್, ನಮ್ ಪ್ರಶ್ನೆಗಳೇನಿದೆ ನಾವು ಲೆಟರ್ ಕಳ್ಸೋದಿದ್ರೆ ಕಳ್ಸ್ಕೊಳ್ಳೋಣ, ಮಾಡೋದಿದ್ರೆ ಮಾಡ್ಲಿ, ಇಲ್ದ್ರೆ ಬೇಡ, ನಾವು ನಿರ್ಣಯ ತಗೋಣ.
Done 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 done.
ಯಾಕೆ ತಲೆ ಕೆಡ್ಸ್ಕೊಳ್ತೀರಾ?
ಎದುರುಗಡೆ ಈಗ ಹೇಳಿದ್ರು ಅವರು ರಿಕ್ವಿಸೇಷನ್ ಕೊಡಿ ಅಂತ. ಎಷ್ಟು ಕೊಟ್ಟಿಲ್ಲ ನೀವು? ನೀವು ಎಷ್ಟು ಕೊಟ್ಟಿಲ್ಲ ಹೇಳಿ.
ಹೌದಾ?
ನೀವು ರಿಕ್ವಿಸೇಷನ್ ಕೊಡಿ ಅಂದ್ರೆ ಸರ್, ಈಗ ಒಂದ್ ನಿಮಿಷ ಇದೆ. ನೀವು ಲೆಟರ್ ಕೂಡ ಕೇಳಿದ್ರೆ ಎಷ್ಟು ಲೆಟರ್ ಕೊಟ್ಟಿಲ್ಲ, ಏನಾಯ್ತವೆಲ್ಲ?
ಎಲ್ರು ಮಾತಾಡ್ತಾ ಇದ್ರೆ ಏನು ಕೇಳಲ್ಲ ರೀ.
ಮತ್ತ ಇದು ಅದೇ
ಎಲ್ರು ಮಾತಾಡ್ತಾ ಇದ್ರೆ ಎಲ್ಲ ಕ್ಲಾಶ್ ಆಗ್ತಾ ಇರುತ್ತೆ, ಯಾರಿಗೂ ಏನು ಕೇಳ್ತಾ ಇಲ್ಲಪ್ಪ.
ಹಲೋ ಹಲೋ ಜಯಶಮ್ಮ, ಒಂದ್ ನಿಮಿಷ
ಸರ್, ನೀವ್ ಯಾಕೆ ಸೈಲೆಂಟ್ ಆಗಿದ್ದೀರಾ?
ಏನು ಪಟ್ಟೆ ಅದೇ ಮಾತಾಡ್ತಾ ಇದಾರೆ ಅವಾಗಿಂದ.
ದಯವಿಟ್ಟು ಪ್ಲೀಸ್, ಒಂದ್ ನಿಮಿಷ. ಅವ್ರು ಏನು ಉತ್ತರ ಹೇಳ್ತಾರೆ ನಾವು ಕೇಳ್ಕೊಳ್ಳೋಣ.
ಸರ್, ಅವ್ರ ಉತ್ತರ ಕೇಳ್ಕೊಳ್ಳೋಣ, ನಿರ್ಣಯ ನಾವು ತಗೊಳ್ಳೋಣ.
ದಯವಿಟ್ಟು ಮಾತಾಡೋವರೆಗೆ ಯಾರು ಮಾತಾಡಬೇಡಿ ಸರ್.
ನಾವು ಅವ್ರ ಮುಂದೆ ಡಿಸ್ಕಷನ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅದು,
ದಯವಿಟ್ಟು ಅವ್ರು ಮಾತಾಡೋವರೆಗೆ ಯಾರು ಮಾತಾಡಬೇಡಿ.
ಅಲ್ವಾ? ಸರ್ ಬನ್ನಿ ಸುರೇಂದ್ರ, ನಿಮ್ದೇನಿದೆ ನಿರ್ಣಯ ಹೇಳಿ ಸರ್.
ದಯವಿಟ್ಟು ಯಾರು ಮಾತಾಡಬೇಡಿ ಸರ್, ಆಮೇಲೆ ಮಾತಾಡೋಣ.
ಸಂಸ್ಥೆ ನಡೆಸೋದಲ್ವ?
5 ನಿಮಿಷ ಸುಮ್ಮನೆ ರೀ, ಅವ್ರು ಮಾತಾಡೋವರೆಗೆ ಮಾತಾಡಿ ಸರ್.
ಓಕೆ, ನೀವು ನಿಮ್ದು ಏನೇನು ಪಾಯಿಂಟ್ಸ್ ಇದೆಯೋ ದಯವಿಟ್ಟು ಒಂದು ರೈಟಿಂಗಲ್ಲಿ ಕೊಡಿ. Will take up immediately with management. Will do the best whatever can be done and will respond to your association who is representing it. That is the easy way of doing it. ಇಲ್ಲಿ ಯಾರು ಇಂಡಿವಿಜುವಲ್ ಆಗಿ ಯಾವ ಕಂಪ್ನಿಯವರು ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ, because there is higher authorities. ನಮ್ದು ಏನಿದೆಯೋ ನಾವು ರೆಕಮೆಂಡ್ ಮಾಡಿ ಏನು ಬೆಸ್ಟ್ ಮಾಡೋಕ್ಕಾಗುತ್ತೋ ಮಾಡಿ ಕೊಡೋಣ. ಅದು I can assure you.
ನೀವು ಮಾಡೋವರೆಗೂ ನಾವು ಸಿನಿಮಾ ಕೊಡಲ್ಲ ಬಿಡಿ ಸರ್. ಆಯ್ತು
Thank you very much for giving this opportunity to me.
ಆಯ್ತು ಆಯ್ತು ಬಿಡಿ, ಆಯ್ತು ಬಿಡಿ. ನಾವು ಕೊಡಲ್ಲ, ಸಿನಿಮಾ ಕೊಡಲ್ಲ ನಾವು ಹೋಗಿ. ನಾವು ಕೊಡಲ್ಲ, ನೀವು ಡಿಸೈಡ್ ಮಾಡಿದ್ಮೇಲೆ ಕೊಡ್ತೀವಿ ಹೋಗಿ. ನಾವು ಕೊಡೋದು ಬಿಡ ರೀ.
ಸರ್, ಆಡ್ ಅಡ್ವರ್ಟೈಸಿಂಗ್ ದುಡ್ಡು,
ರೀ ನಾವು ಕೊಡಲ್ಲ, ಹೇಳಿ ಕಳಿಸ್ರಿ.
ಆಮೇಲೆ ಅಡ್ವರ್ಟೈಸಿಂಗ್ ದುಡ್ಡು ಕೊಡ್ಬೇಕು.
ಕೊಡಲ್ಲ, ಬೇಡ. ಥಿಯೇಟ್ರ್ DCP ಹಾಕೊಂಡು ಕೊಡ್ತೀವಿ ನಾವು, ತೋರಿಸ್ಕೊಳ್ಳೋಣ ನಾವು, ಬೇರೆ ನೋಡ್ಕೊಳ್ಳೋಣ. ಇಲ್ಲಿ ಯಾವನು ಮಡಗಿಲ್ಲ 10-15 15 ಸಾವಿರ ಅನ್ನೋ ಶಾಪ್.
ಅಂತ ನೀವು ಹೇಳ್ಬಿಟ್ರೆ ನಮ್ಮ ಸಂಘದಲ್ಲಿ ನಾವು ಮಾಡೋದು ನಮಗೂ ಕೆಪಾಸಿಟಿ ಇದೆ. ನೀವು ಹೇಳ್ಬಿಡಿ, ಇನ್ಮೇಲೆ ನೀವು ಯಾರು ಮೆಂಬರ್ ಆಗ್ಬೇಡಿ ಅನ್ಬಿಡಿ, ನೀವು ಯಾರು ನಿರ್ಮಾಪಕರಿಗೆ ಮೆಂಬರ್ ಆಗ್ಬೇಡಿ ಅನ್ಬಿಡಿ.
ಸರ್ ಸರ್ ಈಗ ಸರ್ ಈಗ
ಮತ್ತೆ ಏನ್?
ಆಫ್ ಮಾಡ್ಬಿಟ್ಟು.